ನಮಸ್ತೆ ಸ್ನೇಹಿತರೆ, ನಾನು ಜಯಲಕ್ಷ್ಮಿ, ನಿಮ್ಮ ಮನೆಯವಳು ಅಂತ ಅಂದ್ಕೊಳ್ಳಿ. ಇವತ್ತು ಒಂದು ಹಬ್ಬಕ್ಕೆ ಶಂಕರ್ ಪುಳಿ ಮಾಡ್ತಾಯಿದ್ದೀನಿ. ದೀಪಾವಳಿ ಅನ್ನೋದು ಒಂದು ಸಿಹಿಯ ಪದಾರ್ಥನೇ ಜಾಸ್ತಿ, ಸ್ವೀಟು ತುಂಬ ದೀಪಾವಳಿಲಿ ನಾವು ಸ್ವೀಟನ್ನು ಜಾಸ್ತಿ ಮಾಡ್ತೀವಿ. ಹಾಗಾಗಿ ನಾನು ಇದರಲ್ಲಿ ಶಂಕರ್ ಪುಳಿ ಒಂದು ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅಂತೇಳಿ, ಇಲ್ಲಿ ನಾನು 1.5 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಏಲಕ್ಕಿನ ಸಿಪ್ಪೆ ತೆಗೆದು ಕಾಳು ಮಾತ್ರ ಹಾಕಿ ಸಕ್ಕರೆನ ಪುಡಿ ಮಾಡ್ಕೊತೀನಿ. ನೈಸಾಗೆ ಸಕ್ಕರೆ ಪುಡಿ ಮಾಡ್ಕೊತೀನಿ. ಇದು ಏನಪ್ಪ ಅಂದರೆ ನಿಮಗೆ ಮನೆಯಲ್ಲಿ ಮಕ್ಕಳಿಗೆ ಈಗ ಅಂಗಡಿಯಿಂದ ಏನೇನೋ ತಂದು ಕೊಡೋ ಬದಲು ನಾವು ಮನೆಯಲ್ಲೇ ಒಂದು ಮಾಡಿಟ್ಟು ಮಕ್ಕಳಿಗೆ ಕೊಡೋದ್ರಿಂದ ಶುಚಿ ರುಚಿ ಹೆಲ್ತು ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಹಬ್ಬಗಳಲ್ಲಿ ಮಾಡಿದ್ವಿ ಅಂತಲೂ ಕೂಡ ಮಾಡ್ಬೋದು, ಇಲ್ಲ ರೆಗ್ಯುಲರ್ ಟೈಮಲ್ಲಿ ಕೂಡ ನೀವು ಮಾಡಿ ಇಡ್ಬೋದು. ಒಂದು ತಿಂಗಳು ತನಕ ನೀವು ಸ್ಟೋರೇಜ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ಮೈದಾ ಹಿಟ್ಟು 2.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತೀನಿ. ಬೇಡ ಅನ್ನೋರು ನೀವು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಳಿ. ಇವಾಗೆಲ್ಲ ಶುಗರು, BP ಅದು ಇದು ಅಂತಾರಲ್ಲ, ಆ ಥರ ಎಲ್ಲ ಬೇಕು, ಹೆಲ್ತ್ ವೈಸ್ ಇರಲಿ ಅನ್ನೋದಾದರೆ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳಿ. ಆದರೆ ಯಾವುದೇ ವಸ್ತು ಆಗಲಿ ನಾವು ಮಾಡೋವಂಥ ಐಟಮ್ಸಲ್ಲೇ ಮಾಡಿದ್ರೇ ಅದರ ರುಚಿ ಇದಾಗೋದು ಅಲ್ವಾ. ಹಾಗಾಗಿ ನಾನು ಮೈದಾ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ಸಲ ಯಾವಾಗಾದ್ರು ಗೋಧಿ ಹಿಟ್ಟಲ್ಲಿ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಪಿಂಚಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಉಪ್ಪು. ಯಾವುದೇ ಸ್ವೀಟ್ ನಾವು ಮಾಡಿದ್ರೂ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ರೆ ಅದರದ್ದು ರುಚಿನೇ ಬೇರೆ. ಹಾಗೆ ಸಕ್ಕರೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಅರ್ಧ ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೆಜರ್ಮೆಂಟ್ಗೆ ಒಂದೇ ಕಪ್ಪನ್ನು ಯೂಸ್ ಮಾಡಿದ್ದೀನಿ. ನೀವು ಆದಷ್ಟು ಒಂದೇ ಕಪ್ಪಲ್ಲಿ ತೊಗೊಂಡಾಗ ಮೆಜರ್ಮೆಂಟು ನಿಮಗೆ ಕರೆಕ್ಟಾಗಿ ಬರುತ್ತೆ. ತುಪ್ಪನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಎರಡು ಸಲ ನೋಡಿಕೊಂಡು ಹಾಕಿ. ಏಕೆಂದರೆ ಬಿಸಿ ತುಪ್ಪ ಹಾಕಿದಾಗ ನೀವು ಸ್ಪೂನಲ್ಲೇ ಕಲಸೋದು ತುಂಬ ಒಳ್ಳೆಯದು. ಏಕೆಂದರೆ ತುಪ್ಪ ಕಾದಿರುತ್ತಲ್ವ, ತಕ್ಷಣ ನೀವು ಕೈ ಇಡೋಕ್ಕೆ ಹೋಗಬಾರ್ದು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಕೈಯಿಂದ ಚೆನ್ನಾಗಿ ಅದನ್ನ ಆ ಹಿಟ್ಟನ್ನು ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಕಲಿಸ್ಬೇಕು. ಒಂದಕ್ಕೊಂದು ಸ್ಮ್ಯಾಶ್ ಉಜ್ಜಿದಂಗೆ ಮಾಡಿ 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 ನಾವು ತುಪ್ಪ ಮತ್ತು ಮೈದಾ ಹಿಟ್ಟು ಸಕ್ಕರೆ ಎಲ್ಲ ನೀಟಾಗಿ ಒಂದು ಸಮ ಮಾಡ್ಕೊಂಡಂಗೆ ನಾವು ಕೈಯಲ್ಲಿ ಒಂದು 2 ನಿಮಿಷ ಕಲಸಿದ್ರೇ ಅದು ಚೆನ್ನಾಗೇ ನಿಮಗೆ ಬರೋದು. ಎಷ್ಟೇ ನಾವು ಇದು ಮಾಡಿದ್ರು ಸುಮ್ಮನೆ ಕಲಿಸ್ಬಾರ್ದು, ಚೆನ್ನಾಗಿ ಉಜ್ಜಿದಂಗೆ ಮಾಡಬೇಕು. ಒಂದಕ್ಕೊಂದು ಸ್ಮ್ಯಾಶ್ ಮಾಡಿ ಚೆನ್ನಾಗೆ ಮಾಡ್ಕೋಬೇಕು. ನೋಡಿ, ನೀಟಾಗಿ ಚೆನ್ನಾಗಿ ಹಸಿಟ್ಟು ಉಜ್ಜಿದಂಗೆ ಮಾಡಿ ಕಲಸಿದ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಮಿದ್ದರೆ ನಿಮಗೆ ಚೆನ್ನಾಗಿ ಕೂತ್ಕೊಳ್ತಾ ಇದೆ ಅಂದರೆ ಕರೆಕ್ಟಾಗಿದೆ ಅಂತೇಳಿ, ಇಲ್ಲಾಂದರೆ ಇನ್ನೊಂಚೂರು ತುಪ್ಪ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಇದಾಗ್ತಿತ್ತು, ಅದಕ್ಕೆ ಮತ್ತೆ ಕಾಯಿಸಿದ್ದು ಕರೆಕ್ಟಾಗಿ ಬಂತು ನೋಡಿ. ನನಗೆ ಅರ್ಧ ಕಪ್ ತುಪ್ಪ ತೊಗೊಂಡಿದ್ದೀನಿ, 2.5 ಕಪ್ಪಷ್ಟು ಮೈದಾ ಹಿಟ್ಟು, 1¼ ಕಪ್ಪು ಸಕ್ಕರೆ. ಕರೆಕ್ಟಾಗಿರೋ ಮೆಜರ್ಮೆಂಟ್ ಇದೆ, ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈಗ ನೋಡಿ ಹೇಗೆ ಮಿದ್ಕೊಂಡಂಗೆ ಬರುತ್ತೆ. ಈ ಥರ ಬಂದಾಗ ಹಿಟ್ಟು ನಾವು ಚೆನ್ನಾಗಿ ಕಲಸಿದ್ದೀವಿ ಅಂತೇಳಿ. ಈಗ ನೀರೂ ಅಷ್ಟೇ ನೋಡ್ಕೊಂಡು ತೊಗೊಳ್ಳಿ. ನಾನು ಇಷ್ಟು ನೀರು ತೊಗೊಂಡಿದ್ನಲ್ಲ, ಇಷ್ಟು ಬೇಕಾಗಿಲ್ಲ, ಇದರಲ್ಲಿ ಅರ್ಧ ಕೂಡ ನೀರು ತೊಗೊಳ್ಳಿಲ್ಲ, ಅದು ಸ್ವಲ್ಪನೇ ನೀರು ಹಾಕಿದ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸಿ, ಒಂದೇ ಸಲ ಜಾಸ್ತಿ ನೀರು ಹಾಕಿದ್ರೆ ತೆಳುಗಾಗಬಾರ್ದು, ಇದು ನಮಗೆ ಗಟ್ಟಿಯಾಗಿ ಆಗಬೇಕು. ಚಪಾತಿ ಹಿಟ್ಟು ಕಲಿಸ್ತಿರಲ್ಲ ಆ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಮೈದಾ ಹಿಟ್ಟಾಗಿರೋದ್ರಿಂದ ನೀವು ತಕ್ಷಣ ನೀರನ್ನು ಜಾಸ್ತಿ ಹಾಕಬಾರ್ದು. ನೀಟಾಗಿ ಸ್ವಲ್ಪ ಟೈಟಾಗೆ ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ಗಟ್ಟಿಯಾಗಿ ಕಲಿಸ್ಕೊಂಡಾಗ ನಾವು ಒಂದು 10ರಿಂದ 15 ನಿಮಿಷ ಕಲಸಿ ಇಡ್ತೀವಲ್ವ, ಅವಾಗ ಸ್ವಲ್ಪ ಮೃದು ಚೆನ್ನಾಗೆ ಸ್ವಲ್ಪ ನಾದದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಚೆನ್ನಾಗಿ ಅದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಹಂಗೆ ಮಾಡಿ ನೀವು ಗಟ್ಟಿಯಾಗಿಟ್ಟು ಒಂದು 15 ನಿಮಿಷ, 10ರಿಂದ 15 ನಿಮಿಷ ಅದನ್ನು ಹಾಗೆ ಇಟ್ಟರೆ ಸ್ವಲ್ಪ ಸಾಫ್ಟ್ ಬರುತ್ತೆ. ಸಾಫ್ಟ್ ಬಂದಮೇಲೆ ಒಂದ್ಸಲಿ ನಾವು ಕಟ್ಟೆ ಇದ್ರ ಮೇಲೆ, ನಾನು ಸಾಮಾನ್ಯ ಕಟ್ಟೆ ಮೇಲೆ ಚಪಾತಿ ಎಲ್ಲ ಒತ್ಕೊಳ್ಳೋದ್ರಿಂದ ನಂಗೆ ಅದನ್ನೇ ಈಸಿ. ಇಲ್ಲಾಂದರೆ ಮಣೆ ಮೇಲೆ ಬೇಕಾದರೂ ನೀವು ಮಣೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಒಂದ್ಸಲಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ಮೇಲೆ ಸ್ವಲ್ಪ ದಪ್ಪ ಉಂಡೆ ತೊಗೋಬೇಕು. ನಾವು ದಪ್ಪ ಒತ್ತೋದಕ್ಕೆ ದಪ್ಪ ಉಂಡೆ ಮಾಡ್ಕೋಬೇಕು. ನಾನು ಇದನ್ನು ಒಂದು 2 ಭಾಗ ಮಾಡ್ಕೊಳ್ತೀನಿ. ಅಂದರೆ ತುಂಬ ಬೇಗ ಆಗುತ್ತೆ. ಒಂದು 10 ನಿಮಿಷ ಕಾಯೋದು ಬಿಟ್ಟರೆ ನಿಮಗೆ ಒಂದು ಬೇಯಿಸೋದು ಸ್ವಲ್ಪ ಒಂದು 10 ನಿಮಿಷ ಟೈಮ್ ತೊಗೊಳುತ್ತೆ. ಇದಂತೂ ತುಂಬ ಬೇಗ ಮಾಡ್ಕೋಬೋದು, ಕಡಿಮೆ ಐಟಮ್ಸಲ್ಲಿ ಮಾಡ್ಕೋಬೋದು. ಸಾಮಾನ್ಯವಾಗಿ ಮೈದಾ ಹಿಟ್ಟು ಸಕ್ಕರೆ ಮನೇಲಿ ಇದ್ದೇ ಇರುತ್ತೆ, ತುಪ್ಪನೂ ರೆಗ್ಯುಲರಾಗಿ ಊಟದ ತುಪ್ಪ ಇದ್ದೇ ಇರುತ್ತೆ, ಮಾಡ್ಕೊಳ್ಳೋದು. ಈಗ ನಾವು ಲಟ್ಟಿಸೋದು ಅಷ್ಟೇ, ಸ್ವಲ್ಪ ನಾವು ದಪ್ಪ ತೊಗೊಂಡಿದ್ದೀವಲ್ಲ, ಸ್ವಲ್ಪ ದಪ್ಪಕ್ಕೆ ತೊಗೊಳ್ಳೋಣ. ಹಾಗಂತ ತುಂಬ ದಪ್ಪ ಮಾಡ್ಕೋಬೇಡಿ, ಬೇಯೋದು ನಿಧಾನ ಆಗುತ್ತೆ, ತುಂಬ ಬೇಯಿಸೋಕ್ಕೆ ಟೈಮ್ ತೊಗೊಳುತ್ತೆ. ಮೀಡಿಯಮ್ ಉರಿಲೇ ಬೇಯಿಸಬೇಕು, ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ತೊಗೊಳ್ಳಿ ನೀವು. ಮೀಡಿಯಮ್ ಸೈಜಲ್ಲಿ ನೋಡಿ, ತಿಕ್ನೆಸ್ಸು ಅಷ್ಟೇ ತೋರಿಸ್ತಿದ್ದೀನಿ, ಇಲ್ಲಾಂದರೆ ಹತ್ತಿರದಿಂದ ತೋರಿಸ್ತೀನಿ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ನಾನು ತುಂಬ ದಪ್ಪ ತೊಗೊಂಡಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ರೌಂಡೆಲ್ಲ ಕ್ರಾಸ್ ಬಂದಿರುತ್ತಲ್ಲ, ಅದನ್ನು ತೆಗೆದುಬಿಡೋಣ ಕಟ್ ಮಾಡಿ. ನೋಡಿ, ಇಷ್ಟು ದಪ್ಪ ನಾನು ತೊಗೊಂಡಿದ್ದೀನಿ, ಸಾಕು. ಇಷ್ಟು ದಪ್ಪ ಇದ್ದರೆ ಸಾಕು. ತುಂಬಾ ಅದು ತುಂಬ ದಪ್ಪ ತೊಗೊಂಡ್ರೆ ನಿಮಗೆ ಬೇಯೋದು ಭಾಳ ಲೇಟ್ ಆಗುತ್ತೆ. ಈಗ ನಿಮಗೆ ಯಾವ ಥರ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಸಾಮಾನ್ಯವಾಗಿ ಶಂಕರ್ ಪುಳಿ ಅಂದರೆ ಸ್ಕ್ವಯರಾಗೇ ಇರುತ್ತೆ. ನಿಮಗೆ ಹೇಗೆ ಬೇಕು, ಡೈಮಂಡ್ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು, ಸ್ಕ್ವಯರ್ ಟೈಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಸೈಜು ದೊಡ್ಡದಾಗೂ ಮಾಡ್ಕೋಬೋದು, ಚಿಕ್ಕದಾಗೂ ಮಾಡ್ಕೋಬೋದು. ಸಾಮಾನ್ಯವಾಗಿ ಮಕ್ಕಳಿಗೆ ಇದೆಲ್ಲ ಕ್ಯಾರಿಯರ್ಗಳಿಗೂ ಹಾಕಿ ಕಳಿಸ್ಬೋದು. ಈಗ ಸ್ನ್ಯಾಕ್ಸ್ಗೆಲ್ಲ ಬೇಕು ಅಂತಾರೆ ಮಕ್ಕಳು, ಹಾಕಿ ಕಳಿಸ್ಬೋದು. ಅಥವಾ ಸಂಜೆ ಮಕ್ಕಳು ಬಂದಾಗ ಏನಾದರೂ ತಿನ್ನೋದಕ್ಕೆ ಬೇಕು ಅಂದಾಗ ಕೂಡ ನಾವು ಇದನ್ನು ಕೊಡ್ಬೋದು. ಯಾರಾದರೂ ಗೆಸ್ಟ್ ಬಂದಾಗಲೂ ಒಂದು ಟೀ ಜೊತೆಗೆ ನಾವು ಇದನ್ನು ಕೊಡ್ಬೋದು. ಮನೆಯಲ್ಲಿ ಮಾಡಿಟ್ಕೊಂಡ್ರೆ, ನಾವು ಫ್ರೀ ಇದ್ದಾಗ ಮಾಡಿಟ್ಟಿದ್ದೆ ಆದರೆ ತುಂಬಾ ಉಪಯೋಗ ಬರುತ್ತೆ. ಒಂದು ತಿಂಗಳ ತನಕ ನೀವು ಸ್ಟೋರೇಜ್ ಮಾಡ್ಕೋಬೋದು. ಈಸಿಯಾದ ಮೆಥಡ್ ಮಾಡ್ಕೊಳ್ಳೋದು, ಮತ್ತು ಐಟಮ್ಸು ಜಾಸ್ತಿ ಬೇಕಿಲ್ಲ, ಶ್ರಮನೂ ಇರೋದಿಲ್ಲ. ಅಷ್ಟು ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಒಂದು ಸ್ವೀಟ್ ರೆಸಿಪಿ. ಇದನ್ನೇ ಬೇಕಾದ್ರೂ ನೀವು ಖಾರನೂ ಮಾಡ್ಕೊಳ್ಬೋದು. ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟ, ಕೆಲವರು ಗೆಸ್ಟ್ಗಳು ಬಂದಾಗೆಲ್ಲ ಖಾರ ಇದ್ದರೆ ಇಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಓಂಕಾಳು, ಉಪ್ಪು ಅಂಥದ್ದು ಹಾಕ್ಬಿಟ್ಟು ನೀವು ಖಾರ ಕೂಡ ಮಾಡ್ಕೋಬೋದು. ನೋಡಿ, ಸಾಕು, ಇಷ್ಟು ದಪ್ಪ ಬಂದಿದೆ. ಬೇಯುವಾಗ ನಿಮಗೆ ಗೊತ್ತಾಗುತ್ತೆ, ಲೇಯರ್ ಲೇಯರ್ ಥರ ಕೂಡ ಕಾಣಿಸುತ್ತೆ. ಅದು ತುಂಬ ಈಸಿ, ಬೇಗ ಆಗುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಲ್ಲ, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದರೂ ಇದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಸ್ನೇಹಿತರೆ. ನನಗೆ ತುಂಬಾ ನಾನು ಮಧ್ಯದಲ್ಲಿ ವೀಡಿಯೋ ನಿಲ್ಲಿಸ್ಬಿಟ್ಟಿದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೋಕ್ಕೆ ಶುರುವಾಯಿತು. ಈಗ ಮತ್ತೆ ನಾನು ಶುರು ಮಾಡಿದ್ದೀನಿ. ಮತ್ತೆ ನಿಮಗೆ ರೆಗ್ಯುಲರಾಗಿ ನನ್ನ ವೀಡಿಯೋ ಬರ್ತಾ ಇರುತ್ತೆ, ಫಾಲೋ ಮಾಡ್ತಾಯಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ತಾ ಇರಿ. ಮತ್ತು ನಾನು ಮಾಡೋದರಲ್ಲಿ ನಿಮಗೆ ಯಾವ ಥರ ಬೇಕು, ಏನು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ, ಏನು ಯಾವ ಥರ ಐಟಮ್ಸನ್ನು ನಾನು ಮಾಡಿ ತೋರಿಸ್ಬೇಕು ಅನ್ನೋದನ್ನು ಬೇಕಾದ್ರೆ ನೀವು ಸಬ್ಸ್ಕ್ರೈಬರ್ ಮಾಡಿ, ಸಾರಿ ಲೈಕ್ ಕಾಮೆಂಟಲ್ಲಿ ತಿಳಿಸಿ. ಖಂಡಿತ ನನ್ನ ವೀಡಿಯೋಗಳ್ನ ನೋಡ್ತಾಯಿರಿ, ನನ್ನ ಚಾನಲ್ನ ಫಾಲೋ ಅಪ್ ಮಾಡ್ತಾಯಿರಿ. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ 2 ಉಂಡೆ ಮಾಡ್ಕೊಂಡಿದ್ದೆ ಅಂತ, ಹಾಗಾಗಿ ಅದರಲ್ಲಿ ನಾನು ಎರಡೂ ಕೂಡ ಒಂದೇ ಸಲ. ಇದೇನತ್ತಪ್ಪ ಅಂದರೆ ನೀವು ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ಬೇಯಿಸೋಕೆ ಇಟ್ಕೋಬೋದು. ಎರಡೆರಡು ಕೆಲಸ ಮಾಡಬೇಕು ಅಂತ ಏನಿಲ್ಲ, ಒಂದೇ ಸಲ ಎಲ್ಲ ಒತ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡು ಬೇಯಕ್ಕೆ ಇಟ್ಕೋಬೋದು. ನೀವು ಸೈಡಲ್ಲಿ ಕೆಲಸ ಮಾಡ್ತಾ ಕೂಡ ನೀವು ಪಕ್ಕದಲ್ಲಿ ಬೇಯಿಸ್ಕೊಳ್ತಾ ಇರ್ಬೋದು, ಅಷ್ಟು ಸುಲಭವಾದ ಕೆಲಸ. ಈಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಮೀಡಿಯಮಾಗಿ ಕಾದಿರಲಿ, ತುಂಬ ಜಾಸ್ತಿ ಕಾಯಬಾರ್ದು. ಆಮೇಲೆ ಉರಿನೂ ಅಷ್ಟೇ ಮೀಡಿಯಮಲ್ಲಿ ಇಟ್ಕೊಂಡು ನೀವು ಬೇಯಿಸಬೇಕು. ಜೋರು ಉರಿಲಿ ಬೇಯಿಸೋಕೆ ಹೋಗ್ಬಿಡಿ, ಕಲ್ಲರ್ ಬೇಗ ಬಂದುಬಿಡತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಉರಿನ ಮೀಡಿಯಮಲ್ಲಿ ಇಟ್ಕೊಂಡು ಮಾಡಿ. ಇದೆಲ್ಲ ಏನಪ್ಪ ಅಂದರೆ ಹಬ್ಬದಲ್ಲೇ ಮಾಡಬೇಕು ಅಂತೇನಿಲ್ಲ, ಬೇರೆ ಟೈಮಲ್ಲೂ ಕೂಡ ನಾವು ಮಾಡ್ಬೋದು. ಹಾಗೆ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಈಗ ಹೊರಗಡೆಯಿಂದ ಸಾಮಾನ್ಯವಾಗಿ ಇದೆಲ್ಲ ನಮಗೆ ಹಳೆ ಅಜ್ಜಿ ಕಾಲದವರು ಇದನ್ನು ಹೇಳ್ಕೊಟ್ಟಿದ್ದು. ಅವಾಗೆಲ್ಲ ತುಂಬ ಅಂಗಡಿಗಳಲ್ಲಿ ಮಾರ್ತಾಯಿದ್ರು. ಸಾಮಾನ್ಯವಾಗಿ ಇವಾಗಿನ ಮಕ್ಕಳಲ್ದಿರೋ ಹಿರಿಯೋರು ಇದೆಲ್ಲ ತಿಂದು ಗೊತ್ತಿರುತ್ತೆ ಅವ್ರಿಗೆ. ಈಗಿನ ಮಕ್ಕಳಿಗೆ ನಾವು ಇದನ್ನೆಲ್ಲ ಪರಿಚಯ ಮಾಡಿಕೊಡ್ಬೇಕು.
ನೋಡಿ, ಸಾಕು ಕಲ್ಲರು. ನೀವು ಮೀಡಿಯಮ್ ಉರಿಲಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ನಿಮಗೆ ಕಲರ್ ಬರುತ್ತೆ. ಅಷ್ಟೇ ಅಲ್ಲ, ಇದು ತೆಗೆದ ಮೇಲೂ ಕೂಡ ನಿಮಗೆ ಕಲ್ಲರು ಸ್ವಲ್ಪ ಇನ್ನು ಸ್ವಲ್ಪ ಡಾರ್ಕ್ ಬರುತ್ತೆ. ಹಾಗಾಗಿ ನೀವು ತೆಗೆದು ಹಾರಕ್ಕೆ ಇಟ್ಕೊಂಬಿಡಿ. ತುಂಬ ಹಾರಿದ ಮೇಲೆ ಡಬ್ಬಕ್ಕಾಗಿ ಸ್ಟೋರೇಜ್ ಮಾಡಿ. Okay friend.